ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಬ್ಯೂಟಿಫುಲ್ ಆದಂಥ, ತುಂಬ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಮಾಂಗಲ್ಯ ಸರಗಳ ಕಲೆಕ್ಷನ್ಸ್ನ ತೋರಿಸಿ, ಹಾಗೆ ಬಳೆಗಳನ್ನ ತೋರಿಸಿ, 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿನಲ್ಲಿ ಬಳೆಗಳನ್ನ ತೋರಿಸಿ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು. ಇವತ್ತಿನ ವಿಡಿಯೋದಲ್ಲಿ ಬರೀ ಮಾಂಗಲ್ಯ ಸರಗಳು ಹಾಗೆ ಬಳೆಗಳ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಇವತ್ತಿನ ಫಸ್ಟ್ ಕಲೆಕ್ಷನ್ಸ್ ನಾವು ನೋಡೋಣ. ಇಲ್ಲಿ ಮಾಂಗಲ್ಯ ಸರಗಳು ತುಂಬಾ ಸ್ಟಾಕ್ ಇದೆ ನೋಡಿ. ಡಿಸೈನ್ಸು ಮಾತ್ರ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಿಮಗೇನಾದರೂ ಈ ಕಲೆಕ್ಷನ್ಸ್ ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ ಈ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಬೇಕಾಗತ್ತೆ. ನೀವು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿದರೆ ನಮ್ಗೆ ಇದೇ ಥರ ಡಿಸೈನ್ಸ್ ಬೇಕಾ ಅಥವಾ ಈ ಒಂದು ಶಾಪಲ್ಲಿ ತುಂಬಾ ಕಲೆಕ್ಷನ್ಸ್ ಅವೈಲೇಬಲ್ ಇದೆ. ಸೊ ಬೇರೆ ಬೇರೆ ಕಲೆಕ್ಷನ್ಸ್ಗಳನ್ನು ಕೂಡ ನಿಮಗೆ ಫೋಟೋಸ್ನ ಕಳಿಸ್ಕೊಡ್ತಾರೆ ಅವರು. ನಿಮಗೇನಾದರೂ ಬೇರೆ ಥರ ಬೇಕು ಅಂತಂದರೆ ಈ ಥರದಲ್ಲಿ ಮಾಂಗಲ್ಯ ಸರಗಳನ್ನ ಕಳಿಸಿ, ಈಗ ಒಂದೆಳೆಲಾದರೆ ಒಂದೆಳೆ, ಎರಡೆಳೆನಲ್ಲಾದರೆ ಎರಡೆಳೆ ಮಾಂಗಲ್ಯ ಸರಗಳ ಫೋಟೋಸ್ ಕಳಿಸಿ ಅಂದರೆ ಕಳಿಸ್ಕೊಡ್ತಾರೆ. ಬೇಕಾದರೆ ನೀವು ಆನ್ಲೈನಲ್ಲಿ ಆರ್ಡರ್ ಪ್ಲೇಸ್ ಮಾಡ್ಕೋಬೋದಾಗಿರುತ್ತೆ. ಹಾಗೆ ಇವರ ಶಾಪು ಬಂದು ಇಲ್ಲ, ಇವರು ಆನ್ಲೈನಲ್ಲಿ ಬಿಸ್ನೆಸ್ ಮಾಡುವಂಥದ್ದು. ಸೊ ಹಾಗಾಗಿ ನೀವು ಆನ್ಲೈನಲ್ಲೇ ಪರ್ಚೇಸ್ ಮಾಡ್ಕೋಬೇಕಾಗುತ್ತೆ. ಶಾಪ್ ವಿಸಿಟ್ ಮಾಡೋದಕ್ಕೆ ಶಾಪ್ ಇರೋದಿಲ್ಲ. ಸೊ ಹಾಗಾಗಿ ತುಂಬ ಜನ ಕೇಳ್ತಾಯಿದ್ರು ಅವು ಕಳೆದ ವಿಡಿಯೋಗಳಲ್ಲೆಲ್ಲ ಶಾಪ್ ಅಡ್ರೆಸ್ ತಿಳಿಸಿ, ಶಾಪ್ ಅಡ್ರೆಸ್ ತಿಳಿಸಿ ಅಂತೇಳ್ಬಿಟ್ಟು. ಸೊ ಇವ್ರದ್ದು ಶಾಪ್ ಇಲ್ಲ, ಆನ್ಲೈನ್ ಮಾತ್ರನೇ ಇರುವಂಥದ್ದು. ಸೊ ಹಾಗಾಗಿ ನೀವು ಆನ್ಲೈನಲ್ಲೇ ಪರ್ಚೇಸ್ ಮಾಡ್ಕೋಬೇಕಾಗುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಕ್ಯಾಶ್ ಆನ್ ಡೆಲಿವರಿನೂ ಕೂಡ ಅವೈಲೇಬಲ್ ಇದೆ. ನೀವು ಆನ್ಲೈನ್ ಪೇಮೆಂಟೇ ಮಾಡಬೇಕಂತೇನಿಲ್ಲ, ಕ್ಯಾಶ್ ಆನ್ ಡೆಲಿವರಿನಲ್ಲಾದರೂ ಕೂಡ ಬೈ ಮಾಡ್ಬೋದು ನೀವು. ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರುತ್ತೆ, ಓಕೆನಾ. ನಿಮ್ಗೆ ಯಾವುದೇ ಕಲೆಕ್ಷನ್ಸ್ ಇಷ್ಟ ಆದ್ರೂ ಕೂಡ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ ವಾಟ್ಸಪ್ ಮಾಡಿ. ಹಾಗೆ ಎಲ್ಲ ಕೂಡ ನೋಡೋದಕ್ಕೆ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಇದ್ದಾವೆ. ನಿಮಗೆ ಬರೀ ಸರ ಬೇಕಂತಂದರೆ ಬರೀ ಸರನಾದರೂ ಕೂಡ ತೊಗೋಬೋದು, ಅಥವಾ ನಿಮಗೆ ವಿತ್ ತಾಲಿ ಸಮೇತ ಬೇಕಂತಂದರೆ ನೀವು ತಾಲಿ ಸಮೇತನೂ ಕೂಡ ತಗೋಬೋದು. ನೀವು ಎರಡು ಒಟ್ಟಿಗೆ ಬೇಕಾದರೆ ಎರಡು ಒಟ್ಟಿಗೆ ತೊಗೊಳ್ಳಿ, ಅಥವಾ ನಮಗೆ ಬರೀ ಸರ ಬೇಕು ಅಥವಾ ಬರೀ ತಾಲಿ ಬೇಕಂತಂದರೆ ಸಪ್ರೇಟ್ ಸಪ್ರೇಟಾಗೂ ಕೂಡ ತಗೋಬೋದು. ಒಂದು ಎಳೆದು, ಎರಡು ಎಳೆದು, ಹಾಗೆ ಶಾರ್ಟ್ ಮಂಗಳಸೂತ್ರಗಳು ಅಂದರೆ ಆಫೀಸಿಗೆ ಹೋಗೋಂಥವ್ರಿಗೆ, ಡೈಲಿ ಯೂಸ್ ಮಾಡೋ ಅಂಥವ್ರಿಗೆ ಚಿಕ್ಕದು ಬರುತ್ತಲ್ವ ಡ್ರೆಸ್ಸಿಗೆ ಹಾಕೋವಂಥ ಸರಗಳು, ಆ ಥರನೂ ಕೂಡ ಅವೈಲೇಬಲ್ ಇರುತ್ತೆ. ತುಂಬಾ ಚೆನ್ನಾಗಿದ್ದಾವೆ ಕಲೆಕ್ಷನ್ಸ್ಗಳು. ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ ಜಸ್ಟ್ ವಾಟ್ಸಪ್ ಮಾಡಿ. ಖಂಡಿತವಾಗ್ಲೂ ಅವರು ರಿಪ್ಲೈನ ಮಾಡ್ತಾರೆ. ಸ್ವಲ್ಪ ಲೇಟ್ ಆಗ್ಬೋದು, ಅಂದರೆ ಲೇಟ್ ಅಂದರೆ ತುಂಬ ದಿನಗಳೇನಲ್ಲ. ಇನ್ ಕೇಸ್ ನೀವು ಇವತ್ತು ಬೆಳಗ್ಗೆ ಏನಾದರೂ ಮೆಸೇಜ್ ಮಾಡಿದ್ದೀರಾ ಅಂತಂದರೆ ಒಂದು ಮಧ್ಯಾಹ್ನ ಅಷ್ಟರಲ್ಲಿ ಅಥವಾ ಒಂದು ಸಂಜೆ ಅಷ್ಟರಲ್ಲಿ ರಿಪ್ಲೈನ ಮಾಡ್ತಾರೆ. ಖಂಡಿತವಾಗ್ಲೂ ರಿಪ್ಲೈ ಮಾಡಿದ್ರು ಅಂತಂದರೆ ನೀವು ಅಡ್ರೆಸ್ ಎಲ್ಲ ಹೇಳಿ, ನೀವು ಕ್ಯಾಶ್ ಆನ್ ಡೆಲಿವರಿನ ಅಥವಾ ಆನ್ಲೈನ್ ಪೇಮೆಂಟ್ ಅಂತ ಅವ್ರಿಗೆ ಹೇಳಿ ಆರ್ಡ್ರ್ ಪ್ಲೇಸ್ನ ಮಾಡ್ಕೋಬೋದಾಗಿರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿದೆ ನೋಡಿ. ಮತ್ತು ಇವರ ಒಂದು ಶಾಪಲ್ಲಿ ಬರೀ ಇಷ್ಟ ಅಲ್ಲ, ತುಂಬ ಕಲೆಕ್ಷನ್ಸ್ ಇದೆ. ಇವರ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಬಂದು ಇಲ್ಲೇ ಸ್ಕ್ರೀನ್ ಮೇಲೆ ಮೆನ್ಷನ್ ಆಗಿದೆ ನೋಡಿ, ಎಲಿಜೆನ್ಸ್ ಬೈ ಪ್ರಿಯಾಂಕಾ ಅಂತ ಹೇಳ್ಬಿಟ್ಟು. ಬೇಕಿದ್ದರೆ ಆ ಒಂದು ಪೇಜನ್ನು ವಿಸಿಟ್ ಮಾಡಿ, ತುಂಬಾ ಕಲೆಕ್ಷನ್ಸ್ಗಳಿದ್ದಾವೆ. ಮಾಂಗಲ್ಯ ಸರ, long necklace, short necklace, earrings, bangles, ಮಾಟಿಗಳು ಮತ್ತು ಬೀಡ್ ಸರಗಳು, ಮೆನ್ ಕಡ, ಮೆನ್ ಇಯರ್, ಮೆನ್ ರಿಂಗು, ತುಂಬಾ collections, wide range of collections available ಇರುವಂಥದ್ದು. ಇನ್ನು ಬಳೆಗಳು ಕೂಡ ನೋಡಿ, ಇದು ಗಾಜಿನ ಬಳೆ ಜೊತೆಗೆ ಮಧ್ಯೆ ಮಧ್ಯೆ ಒಂದು ಸೇರಿಸಿ ಹಾಕೊಳ್ಳೋದಕ್ಕೆ ಆ ಥರ ಬಳೆಗಳು. ಇನ್ನು ಇದು ಬಂದು ತುಂಬಾ ಚೆನ್ನಾಗಿದೆ ನೋಡಿ. ಇದಂತೂ ನೋಡೋದಕ್ಕೆ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಅನಿಸುತ್ತೆ. ಹಾಗೆ ತುಂಬ ಗಟ್ಟಿ ಇದೆ ಬಳೆ, ಯಾವುದೇ ರೀತಿ ಟೊಳ್ಳಿರೋ ಥರ ಇಲ್ಲ, ತುಂಬ ಗಟ್ಟಿಯಾಗಿ ತುಂಬಾ ಚೆನ್ನಾಗಿದೆ. ಇನ್ನು ಇದು ಕೂಡ ಅಷ್ಟೇ, ಈ ಥರ ಬಳೆಗಳನ್ನ ಸಿಂಗಲಾಗಿ ಒಂದೊಂದೇ ವೇರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಈ ಥರ ಕಲೆಕ್ಷನ್ಸಲ್ಲಿ ತುಂಬ ಕಲರ್ಸ್ಗಳು ಅವೈಲೇಬಲ್ ಇದೆ. ನಿಮ್ಗೆ ಯಾವ ಕಲರ್ಸ್ ಬೇಕಿದ್ರೂ ಕೂಡ ತಗೋಬೋದು, ಅಥವಾ ನಿಮಗೆ ಮಿಕ್ಸ್ ಕಲರ್ಸು ಕೂಡ ಅವೈಲೇಬಲ್ ಇರುತ್ತೆ. ಮಿಕ್ಸ್ ಅಂದರೆ ಮಿಕ್ಸನ್ನು ತೊಗೋಬೋದು. ಇವಾಗ ಲಾಸ್ಟ್ ನೋಡಿದ್ದು ಸ್ಕೈ ಬ್ಲೂ, ಇವಾಗ ವೈಟ್ ಕಲರು, ನೆಕ್ಸ್ಟ್ ಇದು ಬ್ಲೂ ಕಲರು, ನೆಕ್ಸ್ಟ್ ಬಂದು ಗ್ರೀನ್ ಕಲರು. ತುಂಬಾ ಚೆನ್ನಾಗಿದೆ. ಸ್ಯಾರಿಗೆಲ್ಲ ವೇರ್ ಮಾಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ ಅನ್ಕೋತೀನಿ. I hope ಇವತ್ತಿನ ಕಲೆಕ್ಷನ್ಸ್ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿಯಾದಂಥ ಕಲೆಕ್ಷನ್ಸ್ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ. ಇದು ಯಾವುದೇ ರೀತಿ ಫೇಕ್ ಅಲ್ಲ, ಇದು ಟ್ರಸ್ಟ್ ಮಾಡಿ ತಗೊಳ್ಳುವಂಥ ಒಂದು ಜ್ಯುವೆಲರಿ ಪೇಜ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.